ನಮಸ್ಕಾರ. ಭಾರತದ ಬೌಲಿಂಗ್ ಬಿರುಗಾಳಿಗೆ ಪಾಕ್ ಪಡೆ ಆಲ್ಔಟ್, ವಿಶ್ವ ದಾಖಲೆ ನಿರ್ಮಿಸಿದರು Hardik Pandya. Team india ಗೆ ಅಲ್ಪ ಮೊತ್ತದ ಟಾರ್ಗೆಟ್ ನೀಡಿತು ಪಾಕಿಸ್ತಾನ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team india ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ದುಬೈನ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆಯುತ್ತಿರುವ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಚಾಂಪಿಯನ್ಸ್ ಟ್ರೋಫಿಯ ಹೈವೋಲ್ಟೇಜ್ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಪಾಕ್ ತಂಡವು ಇದೀಗ ಅಲ್ಪ ಮೊತ್ತಕ್ಕೆ ಆಲ್ಔಟ್ ಆಗಿದೆ ಸ್ನೇಹಿತರೆ. ಪಾಕಿಸ್ತಾನ ತಂಡದ ಪರ Saud Shakeel ಅರ್ಧಶತಕ ಬಾರಿಸಿದ್ದು ಬಿಟ್ಟರೆ ಉಳಿದ ಯಾವ ಬ್ಯಾಟರ್ಗಳ ಕಡೆಯಿಂದ ಹೇಳಿಕೊಳ್ಳುವಂತಹ ಪ್ರದರ್ಶನ ಮೂಡಿ ಬಂದಿಲ್ಲ ಸ್ನೇಹಿತರೆ. ಇನ್ನುಳಿದಂತೆ Team india ತಂಡದ ಪರ Kuldeep Yadav ಪ್ರಮುಖ ಮೂರು ವಿಕೆಟ್ ಕಬಳಿಸಿ ಮಿಂಚಿದ್ದಾರೆ. ದುಬೈನಲ್ಲಿ ನಡೆದ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತಹ ಪಾಕ್ ತಂಡದ ನಾಯಕ Mohammad Rizwan ರವರು ಮೊದಲು ಬ್ಯಾಟಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ ಸ್ನೇಹಿತರೆ. ಅದರಂತೆ ಇನ್ನಿಂಗ್ಸ್ ಆರಂಭಿಸಿದ್ದ ಪಾಕ್ ತಂಡವು ಉತ್ತಮ ಆರಂಭವನ್ನ ಪಡೆದುಕೊಳ್ಳುತ್ತದೆ. ತಂಡದ ಮೊತ್ತ ನಲವತ್ತೊಂದು ರನ್ ಆಗಿದ್ದ ವೇಳೆ Babar Azam ರವರು ಇಪ್ಪತ್ತಾರು ಎಸೆತಗಳಿಂದ ಇಪ್ಪತ್ಮೂರು ರನ್ ಕಲೆ ಹಾಕಿ Hardik Pandya ರವರ ಬೌಲಿಂಗ್ನಲ್ಲಿ ವಿಕೆಟ್ ಒಪ್ಪಿಸಿದರು ಸ್ನೇಹಿತರೆ. ಇದಾದ ಬಳಿಕ ಇಮಾಮ್ ಉಲ್ ಹಕ್ ರವರು ಹತ್ತು ರನ್ ಬಾರಿಸಿ ಆಟವಾಡುತ್ತಿದ್ದಾಗ ಇಲ್ಲದ ರನ್ ಕದಿಯಲು ಹೋಗಿ Axar Patel ರವರು ಹೊಡೆದ ಅದ್ಭುತ ರನ್ಔಟ್ಗೆ ಬಲಿಯಾಗಬೇಕಾಯಿತು. ಆದರೆ ಅದಾದ ಬಳಿಕ ಜೊತೆಯಾದ Saud Shakeel ಹಾಗೂ Mohammad Rizwan ಪಾಕ್ ತಂಡಕ್ಕೆ ಆಸರೆಯಾಗಿ ನಿಲ್ಲುತ್ತಾರೆ ಸ್ನೇಹಿತರೆ. ಮೂರನೇ ವಿಕೆಟ್ಗೆ ಇವರಿಬ್ಬರ ನಡುವೆ ತೊಂಬತ್ತಕ್ಕೂ ಅಧಿಕ ರನ್ಗಳ ಜೊತೆ ಆಟವೂ ಕೂಡ ಮೂಡಿ ಬಂದಿತ್ತು ಅಂತಾನೆ ಹೇಳಬಹುದು. ಈ ವೇಳೆ Mohammad Rizwan ರವರು ಎಪ್ಪತ್ತೇಳು ಎಸೆತಗಳನ್ನು ಎದುರಿಸಿ ಮೂರು ಬೌಂಡರಿಗಳ ಸಹಾಯದಿಂದಾಗಿ ನಲವತ್ತಾರು ರನ್ ಕಲೆ ಹಾಕಿ Axar Patel ಅವರ ಬೌಲಿಂಗ್ನಲ್ಲಿ ವಿಕೆಟ್ ಒಪ್ಪಿಸುತ್ತಾರೆ ಸ್ನೇಹಿತರೆ. ಅದಾದ ಬಳಿಕ ಸಲ್ಮಾನ್ ಆಘಾರ್ ಅವರು ಕೂಡ ಹತ್ತೊಂಬತ್ತು ರನ್ಗಳಿಗೆ Kuldeep Yadav ಅವರ ಬೌಲಿಂಗ್ನಲ್ಲಿ ಬ್ಯಾಟ್ ಎತ್ತಿಡುತ್ತಾರೆ. ನಂತರ ಬಂದ ತಯ್ಯಬ್ ತಾಹಿರ್ ರವರು ಕೂಡ ನಾಲ್ಕು ರನ್ಗಳಿಗೆ ಸುಸ್ತಾದರು. ಇವರ ವಿಕೆಟ್ ಅನ್ನ Ravindra Jadeja ಕಬಳಿಸಿದರು ಸ್ನೇಹಿತರೆ. ಇದಾದ ಬಳಿಕ ಖುಷ್ದಿಲ್ ರವರು ಮೂವತ್ತೆಂಟು ರನ್ ಬಾರಿಸಿ ತಂಡದ ಮೊತ್ತವನ್ನ ಇನ್ನೂರರ ಗಡಿ ದಾಟಿಸಿದರು. ಆದರೆ ತಂಡದ ಪರ ಏಕಾಂಗಿ ಹೋರಾಟ ನೀಡಿದ Saud Shakeel ರವರು ಅಂತಿಮವಾಗಿ ಎಪ್ಪತ್ತಾರು ಎಸೆತಗಳನ್ನು ಎದುರಿಸಿ ಐದು ಬೌಂಡರಿಗಳ ನೆರವಿನಿಂದಾಗಿ ಅರವತ್ತೆರಡು ರನ್ ಕಲೆ ಹಾಕಿ Hardik Pandya ರವರಿಗೆ ವಿಕೆಟ್ ಒಪ್ಪಿಸುತ್ತಾರೆ ಸ್ನೇಹಿತರೆ. ಆದರೆ ಅದಾದ ಬಳಿಕ ಬಂದ ತಂಡದ ಯಾವೊಬ್ಬ ಆಟಗಾರನು ಕೂಡ ಹೇಳಿಕೊಳ್ಳುವಂತಹ ಪ್ರದರ್ಶನವನ್ನ ನೀಡಿರಲಿಲ್ಲ. ಇದರೊಂದಿಗೆ ಪಾಕ್ ತಂಡವು ಮೊದಲ ಇನ್ನಿಂಗ್ಸ್ನಲ್ಲಿ ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಇನ್ನೂರ ನಲವತ್ತೊಂದು ರನ್ ಕಲೆ ಹಾಕಿ ಆಲ್ಔಟ್ ಆಗಿದೆ ಸ್ನೇಹಿತರೆ. ಇನ್ನುಳಿದಂತೆ Team india ತಂಡದ ಪರ ಬೌಲಿಂಗ್ನಲ್ಲಿ Kuldeep Yadav ಮೂರು ವಿಕೆಟ್ ಕಬಳಿಸಿದರೆ Hardik Pandya ಎರಡು ವಿಕೆಟ್ ಪಡೆದುಕೊಂಡರು ಮತ್ತು ಹರ್ಷಿತ್ ರಾಣಾ ಹಾಗೂ Axar Patel ಹಾಗೂ Ravindra Jadeja ತಲಾ ಒಂದೊಂದು ವಿಕೆಟ್ ಕಬಳಿಸಿ ಮಿಂಚಿದ್ದಾರೆ ಸ್ನೇಹಿತರೆ. ಇದರೊಂದಿಗೆ Team india ಕ್ಕೆ ಸೆಮಿಫೈನಲ್ ತಲುಪಲು ಪಾಕ್ ತಂಡ ಇನ್ನೂರ ನಲವತ್ತೆರಡು ರನ್ಗಳ ಗುರಿಯನ್ನ ನೀಡಿದೆ ಅಂತಾನೆ ಹೇಳಬಹುದು. ಮತ್ತು Hardik Pandya ಇಂದಿನ ಪಂದ್ಯದಲ್ಲಿ ಎರಡು ವಿಕೆಟ್ ಕಬಳಿಸುವುದರೊಂದಿಗೆ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಇನ್ನೂರು ವಿಕೆಟ್ ಪಡೆದ ವಿಶ್ವ ದಾಖಲೆಯನ್ನು ನಿರ್ಮಿಸಿದ್ದಾರೆ. ಮತ್ತು Kuldeep Yadav ಮೂರು ವಿಕೆಟ್ ಪಡೆಯುವುದರೊಂದಿಗೆ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಮುನ್ನೂರು ವಿಕೆಟ್ ಪಡೆದ ವಿಶ್ವ ದಾಖಲೆಯನ್ನ ಕೂಡ ನಿರ್ಮಿಸಿದ್ದಾರೆ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಬಂಧುಗಳೇ.